ಶಿಕ್ಷಕ ಸಾಹಿತಿ ವೈ.ಬಿ. ಕಡಕೋಳವರ ಬರವಣಿಗೆ ನಮ್ಮ ನಡುವಿರುವ ಎಲೆಮರೆಯ ಕಾಯಿಯಂತಿರುವ ಅನೇಕ ಪ್ರತಿಭೆಗಳನ್ನು ಪರಿಚಯಿಸುವ ಬಲ್ಲವರ ಬಳಗ ಹಾಗೂ ಮರೆಯಲಾಗದ ಮಹನೀಯರ ಕುರಿತು ಹವಳದ ರಾಶಿ ಎಂಬ ಎರಡು ಕೃತಿಗಳ ಮೂಲಕ ಎಣಗಿ ಬಾಳಪ್ಪ, ಹುಕ್ಕೇರಿ ಬಾಳಪ್ಪ, ಬಿದರಿ ಕುಮಾರ್ ಶಿವಯೋಗಿಗಳು, ಸಿದ್ದೇಶ್ವರ ಪೂಜ್ಯರಂತ ಮಹನೀಯರನ್ನ ತಮ್ಮ ಬರಹಗಳ ಮೂಲಕ ಪರಿಚಯಿಸುವ ಕಾರ್ಯವನ್ನ ಮಾಡಿರುವರು. ಇವರು ಸವದತ್ತಿ ತಾಲೂಕಿನ ಹೆಮ್ಮೆಯ ಶಿಕ್ಷಕ ಸಾಹಿತಿ, ನಮ್ಮ ನಡುವೆ ಇರುವ ಸೃಜನಶೀಲ ಬರಹಗಾರರು. ಬಿಡುವಿರದ ಚಟುವಟಿಕೆಗಳ ನಡುವೆಯೂ ಕ್ರಿಯಾತ್ಮಕ ಬರವಣಿಗೆ ಹವ್ಯಾಸದ ಮೂಲಕ ತಮ್ಮದೇ ಆದ ಸಾಹಿತ್ಯ ಲೋಕವನ್ನ ನಮಗೆ ನೀಡುತ್ತಿರುವ ನಮಗೆಲ್ಲ ಮಾರ್ಗದರ್ಶಕರೆಂದು ಯರಗಟ್ಟಿ ತಾಲೂಕಿನ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿನಿಯರ ವಸತಿ ನಿಲಯದ ಮೇಲ್ವಿಚಾರಕಿ, ಯರಗಟ್ಟಿ ತಾಲೂಕಾ ಅಖಿಲ ಕರ್ನಾಟಕ ಸಾಂಸ್ಕೃತಿಕ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷೆ ಆಶಾ ಫರೀಟ್ ತಿಳಿಸಿದರು. ಧಾರವಾಡ ಕರ್ನಾಟಕ ವಿದ್ಯಾವರ್ಧಕ ಸಂಘದ ದೇಶಪಾಂಡೆ ಸಭಾಂಗಣದಲ್ಲಿ ಜರುಗಿದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ವಿವಿಧ ಕ್ಷೇತ್ರಗಳಲ್ಲಿ ಗಮನಾರ್ಹ ಸೇವೆ ಸಲ್ಲಿಸುತ್ತಿರುವ ಮಹಿಳೆಯರಿಗೆ ವನಿತಾ ಪ್ರಶಸ್ತಿ, ಅತ್ಯುತ್ತಮ ಮಹಿಳಾ ಮಂಡಳಗಳಿಗೆ ಪ್ರಶಸ್ತಿ, ಶಿಕ್ಷಕ ಸಾಹಿತಿ ವೈ.ಬಿ. ಕಡಕೋಳ್ ಅವರ ಬಲ್ಲವರ ಬಳಗ ಹವಳದ ರಾಶಿ ಕೃತಿ ಲೋಕಾರ್ಪಣೆ ಸಮಾರಂಭದಲ್ಲಿ ಕೃತಿಗಳ ಅನಾವರಣ ನೆರವೇರಿಸಿ ಮಾತನಾಡಿದರು.
ಬೀದಿಗಿಳಿದು ಹೋರಾಟವನ್ನ ಮಾಡ್ತಾರೆ. ಅದರ ಒಂದು ನೆನಪಿಗಾಗಿ ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಮಾಡ್ಕೊಂಡು ಬಂತು. ಜೊತೆಗೆ 1900 ಮಹಿಳೆಯರ ಹೋರಾಟದ ಶಕ್ತಿ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, 1917ರಲ್ಲಿ ರಷ್ಯಾದ ಕ್ರಾಂತಿಯ ಸಂದರ್ಭದಲ್ಲಿ ಮಹಿಳೆಯರು ಶಾಂತಿ ಮತ್ತು ರೊಟ್ಟಿಗಾಗಿ ಹೋರಾಟವನ್ನ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಅಲ್ಲಿನ ರಾಜ ಜೊತೆಗೆ ಅವರು ಕ್ರಾಂತಿಕಾರಿಗಳಿಗೆ ಏನ್ ಚಳವಳಿ ನಡೀತಾ ಇತ್ತು, ಅವಾಗ ಮಹಿಳಾ ಮಣಿಗಳು ಅವರಿಗೆ ಸಪೋರ್ಟ್ ಅನ್ನ ಮಾಡಿದಂತಹ ಸಂದರ್ಭದಲ್ಲಿ ಅಲ್ಲಿಯ ರಷ್ಯಾದ ದೊರೆ ಆ ತನ್ನ ಸೈನ್ಯವನ್ನ ಕಳಿಸಿ ಆ ಚಳುವಳಿಯನ್ನ ಹತ್ತಿಕ್ಕಕ್ಕೆ ಪ್ರಯತ್ನವನ್ನ ಮಾಡಿದಂತಹ ಸಂದರ್ಭದಲ್ಲಿ ಆ ಏನು ಪೊಲೀಸ್ ವ್ಯವಸ್ಥೆ ಏನ್ ಬಂತು ಚಳವಳಿಯನ್ನ ಹತ್ತಿಕ್ಕಕ್ಕೆ, ಅಲ್ಲಿ ಮಹಿಳೆಯರನ್ನ ನೋಡಿ ಅವರು ಹಿಂದಕ್ಕೆ ಹೋಗ್ತಾರೆ. ಆದ್ರೆ ಯಾವಾಗ ರಾಜನ ಬಲವಂತ ಜಾಸ್ತಿ ಆಗ್ತದೆ, ಆ ಸೈನಿಕರು ಆ ರಾಜನ ವಿರುದ್ಧವೇ ತಿರುಗಿ ಬೀಳ್ತಾರಂತೆ. ಅಂತಂದ್ರೆ ಮಹಿಳೆಯರ ಶಕ್ತಿ ಒಂದು ರಾಜನನ್ನ ವಿರೋಧಿಸುವಂತಹ ಒಂದು ಪ್ರವೃತ್ತಿ ಇತ್ತು ಅನ್ನೋದನ್ನ ನಾವು ಆಗಿನ ಶತಮಾನದಲ್ಲಿ ನಾವು ಕಾಣ್ಕೊಂಡು ಬರ್ತಾ ಇದ್ದೀವಿ. ಸೊ ನಾವು ಇನ್ನು ಭಾರತದ ಸಂಸ್ಕೃತಿಯಲ್ಲಿ ಮಹಿಳೆಯರಿಗೆ ಒಂದು ದೈವಿಕ ಸ್ಥಾನವನ್ನೇ ಕೊಟ್ಟಿದೆ. ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಮಹಿಳೆಯರಿಗೆ ದೈವಿಕ ಸ್ಥಾನವನ್ನ ಕೊಟ್ಟಿಲ್ಲ, ಭಾರತದಲ್ಲಿ ಮಹಿಳೆಯರಿಗೆ ಒಂದು ದೈವಿಕ ಸ್ಥಾನವನ್ನ ಕೊಟ್ಟಿದೆ. ನಾವು ವೇದಗಳ ಕಾಲವನ್ನ ಅಧ್ಯಯನ ಮಾಡಿದಂತಹ ಸಂದರ್ಭದಲ್ಲಿ ಮಹಿಳೆಯರು ಅಲ್ಲಿಯೂ ಕೂಡ ತಮ್ಮ ಪ್ರಾವೀಣ್ಯತೆಯಿಂದ ಇತಿಹಾಸದ ಪುಟಗಳಲ್ಲಿ ಸೇರ್ಪಡೆ ಪಡ್ಕೊಂಡಿದ್ದಾರೆ. ಅದರಂತೂ ಒಂದು ನಾಲ್ಕು ಜನ ಹೆಣ್ಮಕ್ಳನ್ನ ನಾವು ಮರೆಯೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಗಾರ್ಗಿ, ಮೈತ್ರೇಯಿ, ಘೋಷ, ಲೋಪಮುದ್ರ ಇಂತಹ ಮಹಿಳೆಯರು ಆಗಿನ ಕಾಲದ ಋಷಿಮುನಿಗಳ ಜೊತೆ ಅವರು ವಿದ್ವತ್ತಲ್ಲಿ ಭಾಗವಹಿಸ್ತಾ ಇದ್ರು, ಚರ್ಚಾಗೋಷ್ಠಿಯಲ್ಲಿ ಭಾಗವಹಿಸ್ತಾ ಇದ್ರು.
ಪ್ರತಿಯೊಂದು ಕಾಲಘಟ್ಟದಲ್ಲಿಯೂ ಮಹಿಳೆ ಅಬಲೆ ಅಲ್ಲ ಸಬಲೆ ಎಂಬುದನ್ನು ತನ್ನ ಕೆಲಸ ಕಾರ್ಯದ ಮೂಲಕ ಸಾಧಿಸಿ ತೋರಿಸಿದ್ದಾಳೆ. ಎಂಥ ಕೆಲಸವನ್ನಾಗಲಿ ನಿರ್ವಹಿಸುವ ಶಕ್ತಿ ಆಕೆಯಲ್ಲಿದೆ. ಯಾವುದೇ ಪಾಶ್ಚಾತ್ಯ ರಾಷ್ಟ್ರಗಳು ನೀಡದಂತಹ ದೈವಿಕ ಸ್ಥಾನವನ್ನು ಭಾರತೀಯ ಸಂಸ್ಕೃತಿಯಲ್ಲಿ ಮಹಿಳೆಗೆ ನೀಡಿರುವುದು ಮಹಿಳೆಯ ಶಕ್ತಿ ಸಾಮರ್ಥ್ಯಕ್ಕೆ ಸಾಕ್ಷಿ ಎನಿಸಿದೆ. ಪ್ರಾಚೀನ ಕಾಲದ ಮಹಿಳೆಯರ ಕೊಡುಗೆ ಇತಿಹಾಸದ ಪುಟಗಳಲ್ಲಿ ಅಮರವಾಗಿವೆ. ವೇದಗಳ ಕಾಲದಲ್ಲಿದ್ದಂಥ ಲೋಪ ಮುದ್ರ, ಮೈತ್ರಿಯ, ಘೋಷ ಮುಂತಾದ ಮಹಿಳೆಯರು ತಮ್ಮ ವಿದ್ವತ್ಪೂರ್ಣ ಜ್ಞಾನದಿಂದ ಯಾಜ್ಞವಲ್ಕ್ಯ ಅಂತಹ ಋಷಿ ಮುನಿಯವರೊಂದಿಗೆ ಚರ್ಚೆಯಲ್ಲಿ ಭಾಗವಹಿಸಿದ್ದು ಇತಿಹಾಸದ ಪುಟದಲ್ಲಿ ಮಹಿಳೆಯ ಜ್ಞಾನದ ವಿದ್ವತ್ತಿಗೆ ಸಾಕ್ಷಿ ಎನಿಸಿದೆ. ಝಾನ್ಸಿ ರಾಣಿ, ಲಕ್ಷ್ಮೀಬಾಯಿ, ಒನಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ ಮುಂತಾದ ಮಹಿಳೆಯರು ತಮ್ಮ ಆಡಳಿತದ ಮೂಲಕ ಪ್ರತಿಯೊಬ್ಬ ಮಹಿಳೆಯರಿಗೂ ಮಾದರಿಯಾಗಿದ್ದಾರೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹಿಳೆಯ ಪಾತ್ರ ಅಗ್ರಗಣ್ಯವಾದದ್ದು. ಇಂದು ಸಾಮಾಜಿಕ ಸಂಕೋಲೆಗಳಿಂದ ಹೊರಬಂದು ಮಹಿಳೆ ಸ್ವಾವಲಂಬಿಯಾಗಿದ್ದಾಳೆ. ಆರ್ಥಿಕವಾಗಿ ಸ್ವಾತಂತ್ರ್ಯವನ್ನ ಪಡೆದಿರುತ್ತಾಳೆ. ಸಮಾಜದ ಮುಖ್ಯ ವಾಹಿನಿಯಲ್ಲಿ ತನ್ನನ್ನು ತೊಡಗಿಸಿಕೊಳ್ಳುವ ಮೂಲಕ ಸುಭದ್ರ ಭಾರತದ ನಿರ್ಮಾಣದಲ್ಲಿ ತನ್ನ ಪಾತ್ರವನ್ನರಿತು ಆ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿದ್ದಾಳೆ. ಸಮಾನತೆ ಎಂದರೆ ಪೈಪೋಟಿಯಲ್ಲ, ಒಬ್ಬರಿಗೊಬ್ಬರು ಪೂರಕವಾಗಿ ಸಹಕಾರ ಮನೋಭಾವದಿಂದ ಪುರುಷ ಮಹಿಳೆಯರು ಮಹಿಳೆ ಒಟ್ಟಿಗೆ ಹೆಜ್ಜೆ ಇಡುವ ಮೂಲಕ ದೇಶದ ಅಭಿವೃದ್ಧಿಯಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸುವುದು. ಪುರುಷ ಮತ್ತು ಮಹಿಳೆ ಒಂದೇ ನಾಣ್ಯದ ಎರಡು ಮುಖಗಳು ಎಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಸಹಾಯಕ ಪ್ರಾಧ್ಯಾಪಕರು, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳೆಯರ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿ ಡಾ ಶೈಲಜಾ ಮಾತನಾಡಿದರು. ಸದೃಢ ಭಾರತ ನಿರ್ಮಾಣದಲ್ಲಿ ಮಹಿಳೆಯರ ಪಾತ್ರ ಬಹುಮುಖ್ಯವಾಗಿದೆ ಎಂದು ಅದನ್ನು ಅರಿತು ದೇಶದ ಅಭಿವೃದ್ಧಿಯಲ್ಲಿ ಎಲ್ಲಾ ಮಹಿಳೆಯರು ಕಾರ್ಯಪ್ರವೃತ್ತರಾಗುವಂತೆ ಕರೆ ನೀಡಿದರು. ಲಕ್ಕಮ್ಮನವರ ಗುರುಗಳು ನಮಗೆಲ್ಲ ಸ್ಫೂರ್ತಿ. ಎಲೆಮರೆಯ ರೀತಿಯ ಕಾರ್ಯವನ್ನ ಮಾಡುತ್ತಿರುವವರನ್ನ ಗುರುತಿಸಿ ಅವರಿಗೆ ಪ್ರೋತ್ಸಾಹ ನೀಡುತ್ತಿರುವವರು. ಇಂದು ಅಪ್ನಾ ದೇಶ್ ಸಂಘಟನೆಯ ಪದಾಧಿಕಾರಿಗಳ ಪದಗ್ರಹಣ ಜರುಗಿದೆ. ನನಗೆ ಪ್ರಧಾನ ಕಾರ್ಯದರ್ಶಿ ಹುದ್ದೆ ನೀಡಿರುವರು. ನನ್ನ ಪ್ರತಿಯೊಂದು ಕಾರ್ಯಗಳಿಗೆ ಸ್ಫೂರ್ತಿ ನನ್ನ ಪತಿ ಎಂದು ನಾನು ಹೆಮ್ಮೆಯಿಂದ ಹೇಳುವೆ. ಅಪ್ನಾ ದೇಶ್ ಸಂಘಟನೆ ವೈಬಿ ಕಡಕೋಳವರ ಅಧ್ಯಕ್ಷತೆಯಲ್ಲಿ ಲಕ್ಕಮ್ಮನವರ ಗುರುಗಳ ಮಾರ್ಗದರ್ಶನದಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಚಟುವಟಿಕೆಗಳನ್ನು ಮಾಡಲು ಚೇತನಾ ಫೌಂಡೇಶನ್ ಮಾಡಲಗೇರಿಯವರ ಸಹಕಾರದೊಂದಿಗೆ ಅವಕಾಶ ದೊರಕಿದೆ. ಇದರ ಫಲಪ್ರದ ಚಟುವಟಿಕೆಗಳು ಮುಂಬರುವ ದಿನಗಳಲ್ಲಿ ಸಾಗುತ್ತವೆ ಎಂದು ಅಪ್ನಾ ದೇಶ್ ಪ್ರಧಾನ ಕಾರ್ಯದರ್ಶಿ ಬೆಂಗಳೂರಿನ ಡಾ ವೀಣಾ ನುಡಿದರು. ಕರ್ನಾಟಕ ರಾಜ್ಯ ಮಹಿಳಾ ನೌಕರರ ಸಂಘಟನೆ ರಾಜ್ಯ ಜಂಟಿ ಕಾರ್ಯದರ್ಶಿ ಡಾ ಆಶಾ ಬೇಗಂ ಮಾತನಾಡಿ, ಮಹಿಳೆ ಅಬಲೆಯಲ್ಲ ಸಬಲೆ ಎಂಬುದಕ್ಕೆ ಹಲವು ನಿದರ್ಶನಗಳನ್ನು ನೀಡಿ ಪುರುಷ ಸಮಾಜದಲ್ಲಿ ಅವರ ಪ್ರೋತ್ಸಾಹ ಸದಾ ಅವಶ್ಯಕ ಎಂಬುದನ್ನು ತಿಳಿಸಿದರು. ವೈಬಿ ಕಡಕೋಳ್ ತಮ್ಮ ಎರಡು ಕೃತಿಗಳನ್ನು ಮೂಡಿಬಂದ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಬಲ್ಲವರ ಬಳಗ, ಹವಳದ ರಾಶಿ ಕೃತಿಗಳನ್ನು ಬಿಡುಗಡೆ ಮಾಡಲಾಯಿತು.
ಭಾರತ ಜ್ಞಾನ ವಿಜ್ಞಾನ ಸಮಿತಿಯ ಎಂಆರ್ ಕಬ್ಬೇರ್, ತಲ್ಲೂರ್ ಮಂಜುನಾಥ್ ಪವಾಡಿ, ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಧಾರವಾಡ ಜಿಲ್ಲಾ ಅಧ್ಯಕ್ಷರಾದ ಮಂಜುನಾಥ್ ಪೂಜಾರ್ ಮಾತನಾಡಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಚೇತನಾ ಫೌಂಡೇಶನ್ ಅಧ್ಯಕ್ಷರಾದ ಚಂದ್ರಶೇಖರ್ ಮಾಡಲಗಿರಿ, ತಮ್ಮ ಸಂಸ್ಥೆಯಿಂದ ಕಳೆದ 10 ವರ್ಷಗಳಲ್ಲಿ ಸಾಹಿತ್ಯ, ಕಲೆ, ರಂಗಭೂಮಿ, ಸಿನಿಮಾ, ಕಿರುತೆರೆ ಹೀಗೆ 10 ಹಲವು ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದ್ದು, ತಮ್ಮ ಸಂಸ್ಥೆ 220ನೆಯ ಕಾರ್ಯಕ್ರಮ ಜರುಗುತ್ತಿರುವುದು ತಮ್ಮ ಎಲ್ಲ ಕಾರ್ಯಕ್ರಮಗಳ ರೂಪುರೇಷೆಗಳನ್ನು ತಿಳಿಸುತ್ತಾ ನುಡಿದರು. ಶಿಕ್ಷಕ ಸಂಘಟಕ ಎಲ್ಐ ಲಕ್ಕನ್ನವರ್ ಮಾತನಾಡಿ, ಅಪ್ನಾ ದೇಶ್ ಸಂಘಟನೆ 10 ವರ್ಷಗಳ ಹಿಂದೆ ಅಂದಿನ ಐಎಎಸ್ ಅಧಿಕಾರಿ ಭರತಲಾಲ್ ಮೀನಾ ಅವರ ಮೂಲಕ ಧಾರವಾಡದಲ್ಲಿ ಹುಟ್ಟಿತು. ಇಂದು ಕರ್ನಾಟಕ ರಾಜ್ಯದಾದ್ಯಂತ ಈ ಸಂಘಟನೆ ಇವೆ. ಧಾರವಾಡ ಸಂಘಟನೆಯ ಪದಾಧಿಕಾರಿಗಳು ರಾಜ್ಯದ ವಿವಿಧ ಭಾಗದಲ್ಲಿ ಇರುವರು. ಅವರ ಮೂಲಕ ಮುಂದಿನ ದಿನಗಳಲ್ಲಿ ರಚನಾತ್ಮಕ ಕಾರ್ಯಗಳು ಜರುಗುತ್ತವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶೋಭಾ ಗಾಣಿಗೇರ್, ಸುಜಾತಾ ಗಾಂವ್ಕರ್, ಜಯಶ್ರೀ ಬೆರಗೂಡ್, ರತ್ನಾ ಹಾತಿಮನಿ, ರೇಣುಕಾ ಇವರಿಗೆ ಅಂತಾರಾಷ್ಟ್ರೀಯ ವನಿತಾ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಧಾರವಾಡದ ಕುಮಾರೇಶ್ವರ ನಗರ ಮಹಿಳಾ ಮಂಡಳ, ಬೆಂಗಳೂರಿನ ಕರ್ನಾಟಕ ರಾಜ್ಯ ಮಹಿಳಾ ನೌಕರರ ಸಂಘ, ಉಪ್ಪಿನ ಬೆಟಗೇರಿಯ ಲವಣಗಿರಿಯ ಮಹಿಳಾ ವಿವಿಧೋದ್ದೇಶ ಸೌಹಾರ್ದ ಸಹಕಾರಿ ಸಂಘಗಳ ಪದಾಧಿಕಾರಿಗಳಿಗೆ ಉತ್ತಮ ಸಂಘಟನೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ನಿವೃತ್ತ ಶಿಕ್ಷಕಿ ಪ್ರಮೀಳಾ ಜಗ್ಗನವರ್ ಸ್ವಾಗತಿಸಿದರು. ಆರ್ಎಂ ಕುರ್ಲಿ ನಿರೂಪಿಸಿದರು. ಚನ್ನಬಸು ಲಕ್ಕಮ್ಮನವರ್ ವಂದಿಸಿದರು.